ಆ ಶೋ ಫಾರ್ಮ್ಯಾಟನ್ನು ರೆಸ್ಪೆಕ್ಟ್ ಮಾಡೋದು ಒಂದು ಬೇಸಿಕ್ ನೆಸೆಸಿಟಿ.
ಹ್ಮ್ ಹ್ಮ್
ಆ ಶೋ ಫಾರ್ಮ್ಯಾಟನ್ನು ರೆಸ್ಪೆಕ್ಟ್ ಮಾಡಿಲ್ಲ ಅಂದರೆ ನಾವು ಆ ಶೋ ಅಲ್ಲಿ ಹೋಗಬಾರ್ದು.
ಹ್ಮ್
ಅಂದರೆ ಅದು ರಿಯಲ್ ವೋಟಿಂಗಾ ಫೇಕ್ ವೋಟಿಂಗಾ ನನಗೆ ಈಗಲೇ ಗೊತ್ತಾಗ್ತಾ ಇರೋದು ಇದೆಲ್ಲ ಕಾನ್ವರ್ಸೇಷನ್ಸ್ ನಡೀತಾ ಇದೆ ಅಂತ. ಆ್ಯಂಡ್ ಅಮ್ಮಂಗೆ ನಾನೇ ಪ್ರಪಂಚ,
ಹ್ಮ್
ನಾನೊಂಥರ ಅವ್ರಿಗೆ ಹ್ಯಾಪಿ ಪ್ಲೇಸ್ ಇದ್ದಂಗೆ.
ಸ್ನೇಹಿತ, ನನ್ಗೆ ಇನ್ನೊಂದು ಇಂಪಾರ್ಟೆಂಟ್ ಕ್ವಶನ್ ಕೇಳೋದಿದೆ.
ಹ್ಞೂ
ಪವರ್ ಲಿಫ್ಟ್ ಪವರ್ ಗರ್ಲ್ ಅಂತ ಹೇಳಿ ಚಿತ್ರಲ್ ರಂಗಸ್ವಾಮಿ ಅವರು ಈ ಒಂದು ಸ್ಟಾರ್ಟಿಂಗ್ ಆಡಿಷನ್ ನಡೆಯುತ್ತೆ ನೆನಪಿದ್ಯಾ? ಒಂದು ವೋಟಿಂಗ್ ನಡೆಸಿ ಒಳಗೆ ಕಳಿಸ್ತಾರೆ.
ಹ್ಞೂ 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 ಹೌದು ಹೌದು.
ಈ ಟೈಮಲ್ಲಿ ಚಿತ್ರಲ್ ಒಂದು ಏನು ಅಲಿಗೇಷನ್ ಮಾಡಿದ್ದಾರೆ ಏನಂತ ಹೇಳಿದ್ರೆ, ಕಲರ್ಸ್ ಚಾನೆಲಲ್ಲಿ ನನಗೆ ಕರೆಸಿದ್ರು, ಎರಡೂವರೆ ಕರೆಸಿ ನಂದು ಆಡಿಷನ್ ಅನ್ನ ಮಾಡಿದ್ರು.
ಹ್ಞೂ
ಅಲ್ಲಿ ಕೂತಿರೋರು ಯಾರು ಕೂಡ ರಿಯಲ್ ಆಡಿಯನ್ಸ್ ಇರಲಿಲ್ಲ. ಒಂದು ಐವತ್ತು ನೂರು ಮಂದಿ ಅಥವಾ ಇನ್ನೂರು ಮಂದಿ ಹೇಗೆ ನನ್ನನ್ನು ಬೇಡ ಅಂತ ಹೇಳಿ ಇದು ಮಾಡ್ ಒಂದು ಏನು ಅವರು ಸೆಲೆಕ್ಟ್ ಆಗಲಿಲ್ಲ.
ಹ್ಞೂ ಹ್ಞೂ
ಯಾವ ರೀತಿ ವೋಟಿಂಗ್ ನಡೀತು?
ಹ್ಞೂ
ಸೊ ಅಲ್ಲಿ ರಿಯಲ್ ವೋಟಿಂಗ್ ನಡೆಸಿರ್ಲಿಲ್ಲ ಅಂತ ಹೇಳಿ ಇದ್ರ ಬಗ್ಗೆ ಏನು ಅನ್ಸುತ್ತೆ ಸ್ನೇಹಿತ ನಿಮಗೆ? ಅಲ್ಲಿ ಆಕ್ಚುಲಿ ರಿಯಲ್ ವೋಟಿಂಗ್ ನಡೆದಿತ್ತಾ ಅಥವಾ ನಿಮ್ಮ ನಿಮ್ಮ ಆಡಿಷನ್ಸ್ ಎಷ್ಟೊತ್ತಿಗೆ ನಡೀತು ಅಂತ?
ಮ್ಯಾಮ್ ಆ್ಯಕ್ಚುಲಿ ಮನೆಗೆ ಹೋಗಿದ್ದು ಫಸ್ಟ್ ಟೂ ಕಂಟೆಸ್ಟೆಂಟ್ಸೇ ನಾನು, ನಮ್ರತ.
ಓಕೆ
ಆ್ಯಂಡ್ ನನಗೂ ಗೊತ್ತಿರಲಿಲ್ಲ ಅಂದರೆ ಇದ್ರ ಬಗ್ಗೆ. ಬಿಗ್ ಬಾಸಿಗೆ ಹೋಗ್ತೀರಾ ಅಂತ ಎಲ್ಲ ರೆಡಿ ಆಗಿದ್ವಿ ನಾವೆಲ್ಲ, ಕಾಸ್ಟ್ಯೂಮ್ಸ್ ಎಲ್ಲ ತೊಗೊಂಡು ರೆಡಿ ಆಗಿದ್ವಿ, ಮೇಕಪ್ ಎಲ್ಲ ಮಾಡಿಕೊಂಡು ಪರ್ಫಾರ್ಮೆನ್ಸ್ ಆಗಿತ್ತು.
ಓಕೆ
ಆ್ಯಂಡ್ ಅಲ್ಲಿ ಹೋಗ್ತೀವಿ, ಅಲ್ಲಿ ಹೋದ ತಕ್ಷಣ ಹೇಳ್ತಾರೆ ದ್ಯಾಟ್ ನಿಮ್ಮ ಫಸ್ಟ್ ಟಾಸ್ಕ್ ಇಲ್ಲೇ ಶುರು ಆಗೋದು, ನಿಮ್ಗೆ ಇಲ್ಲಿ ವೋಟಿಂಗ್ ನಡೆಯುತ್ತೆ ಅಂತ.
ಹ್ಮ್
ಸೊ ಅಲ್ಲಿ ವೋಟಿಂಗಲ್ಲಿ ಪಿಚ್ಚಲ್ಲಿ ನಾನು ನಾನು ಪಿಚ್ ಕೊಟ್ಟೆ, ನನಗೆ ಯಾಕೆ ವೋಟ್ ಮಾಡಬೇಕು ಅಂತ.
ಓಕೆ ಹ್ಮ್
ಆ್ಯಂಡ್ ಅವ್ರ ಜನಕ್ಕೆ ಇಷ್ಟ ಆಯಿತು, ನಂಗೆ ವೋಟ್ ಮಾಡಿದ್ರು.
ಹ್ಮ್
ನನಗೆ ಏಯ್ಟಿ ಒನ್ ಪರ್ಸೆಂಟ್ ಏನೋ ಬಂತು.
ಹ್ಮ್
ಆ್ಯಂಡ್ ನಾನು ಸಮರ್ಥರು ಗುಂಪಿಗೆ ಹೋದೆ ಆ್ಯಂಡ್ ಮನೆ ಎಂಟರ್ ಆದೆ.
ಹ್ಮ್
ಮ್ಯಾಮ್, ನಾವು ಯಾವುದೇ ಒಂದು ಶೋಗೆ ಹೋಗಿದ್ದಾಗ ಆ ಶೋ ಫಾರ್ಮ್ಯಾಟನ್ನು ರೆಸ್ಪೆಕ್ಟ್ ಮಾಡೋದು ಒಂದು ಬೇಸಿಕ್ ನೆಸೆಸಿಟಿ.
ಹ್ಮ್ ಹ್ಮ್ ಹ್ಮ್
ಆ ಶೋ ಫಾರ್ಮ್ಯಾಟನ್ನು ರೆಸ್ಪೆಕ್ಟ್ ಮಾಡಿಲ್ಲ ಅಂದರೆ ನಾವು ಆ ಶೋ ಅಲ್ಲಿ ಹೋಗಬಾರ್ದು, ಆಯಿತಾ?
ಹ್ಮ್ ಹ್ಮ್ ಹ್ಮ್
ಅಂದರೆ ಈಗ ಕ್ರಿಯೇಟರ್ಸ್ ಏನು ಡಿಸಿಷನ್ಸ್ ಹ್ಞೂ ಹ್ಞೂ
because ಅವ್ರು ಹೆಂಗಂತ ಹೇಳಿದ್ರೆ, ಈ ನನ್ನನ್ನ ಏನು ನಾನು ಹೊರಗಡೆ ಬಂದಿದ್ದೀನಿ, ಸಾಕಷ್ಟು ಜನರಿಗೆ ಇಷ್ಟ ಇಲ್ಲ, ನನಗೆ ಮೆಸೇಜ್ಗಳನ್ನ ಮಾಡ್ತಿದ್ದಾರೆ. ಜೊತೆಗೆ ಕಿಚ್ಚ ಸುದೀಪ್ ಅವರಾದ್ರೂ ಈ ಒಂದು ಕ್ವಶನ್ಗೆ ಆನ್ಸರ್ ಮಾಡ್ಬೋದಾಗಿತ್ತು ಅವರು ಅವರು ಯಾಕಂತ ಹೇಳಿದ್ರೆ ನಿಮ್ಮ ರಿಯಲ್ ವ್ಯಕ್ತಿತ್ವ ಅಲ್ಲಿ ಕಾಣುತ್ತೆ ಅಂತ ಹೇಳ್ತಾರೆ, ಆದ್ರೆ ನನ್ನ ವ್ಯಕ್ತಿತ್ವನ ತೋರ್ಸೋದಕ್ಕೆ ಅಲ್ಲಿ ಜಾಗನೇ ಕೊಟ್ಟಿಲ್ಲ, ಕರ್ಸ್ಬಿಟ್ಟು ನನ್ನ ಅವಮಾನ ಮಾಡಿ ಕಳಿಸ್ದಂಗಾಗಿದೆ.
ಹ್ಞೂ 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 ಹ್ಞೂ
ಅಲ್ಲಿ ತನಕ ಯಾಕೆ ಕರಿಬೇಕಾಗಿತ್ತು ಇಷ್ಟು? ಅಂದ್ರೆ ನನಗೂ ತುಂಬಾ ಖರ್ಚಾಗಿದೆ, ನಾನು ರೆಡಿಯಾಗಿ ಪ್ಯಾಕ್ ಎಲ್ಲ ಮಾಡ್ಕೊಂಡು ಹೋಗಿದ್ದೆ, ಬಟ್ ಲಾಸ್ಟ್ ಮಿನಿಟಲ್ಲಿ ನನ್ನ ಆಚೆ ಕಳಿಸಿದ್ದಾರೆ, ಫೇಕ್ ವೋಟಿಂಗ್ ಅಂತ ಹೇಳಿ ಹೇಳಿರೋದು ಸ್ನೇಹಿತ.
ಹ್ಞೂ ಹ್ಞೂ
ಇದ್ರ ಬಗ್ಗೆ ಏನು ಅನ್ಸುತ್ತೆ?
ಮ್ಯಾಮ್, ನನಗೆ ಅದು ಅವರು ಏನು ಹೇಳ್ತಾ ಇದ್ದಾರೆ ಅಂತಲೂ ನಂಗೆ ಗೊತ್ತಿಲ್ಲ.
ಹ್ಮ್
ನಾನು ಅದನ್ನೇ ಹೇಳ್ತಾ ಇರೋದು. ಸೊ ನಾವು ಯಾವುದೇ ಒಂದು ಶೋ ಹೋದರೆ ನಾವು ಆ ಶೋ ಕ್ರಿಯೇಟರ್ಸ್ನ ನಂಬಿ ಹೋಗಬೇಕು.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಅವ್ರು ಮಾಡೋ ಚಾಯ್ಸಸ್ನ ಮೇಲೆ ನಮ್ಮ ನಂಬಿಕೆ ಇದ್ದರೆ ಮಾತ್ರ ಹೋಗಬೇಕು, ಇಲ್ಲಾಂದರೆ ಹೋಗಬಾರ್ದು.
ಹ್ಮ್ ಹ್ಮ್
ಆ್ಯಂಡ್ ಸೊ ನಾನು ಹೋಗಿದ್ದೆ, ನಂಬಿ ಹೋಗಿದ್ದೆ. ಆ್ಯಂಡ್ I got ನನಗೆ what I want out of the show.
Hmm
And ಅವ್ರಿಗೇನೋ ಹೇಳಿದ ಪ್ರಾಬ್ಲಮ್ ಇದ್ದರೆ ಅವ್ರು ಅದನ್ನು ವಾಯ್ಸ್ ಔಟ್ ಮಾಡಿದ್ದಾರೆ.
ಹ್ಮ್
ಆ್ಯಂಡ್ ಕೊನೆಗೆ ಜನನೇ ಡಿಸೈಡ್ ಮಾಡೋದು ಮ್ಯಾಮ್, ಏನೇ ಆಗಿದ್ರು.
ಓಕೆ.
ಆ್ಯಂಡ್
ಸೊ ಅಲ್ಲಿ ನಡೆದಿದ್ದು ಸ್ನೇಹಿತ್ ರಿಯಲ್ ವೋಟಿಂಗೇ ನಡೆದಿತ್ತು ಅವತ್ತು?
ನಾನು ನಂಗೆ ಹಂಗೆ ಅನ್ಸುತ್ತೆ ಮ್ಯಾಮ್, Because ನಾನು ಜೆನ್ಯೂನಾಗಿ ಅವ್ರು ಕೇಳಿದೆ ನನಗೆ ಯಾಕೆ ವೋಟ್ ಮಾಡಬೇಕು ಅಂತ.
ಓಕೆ. ಹ್ಮ್ ಹ್ಮ್
ಆ್ಯಂಡ್ ಅವ್ರು ವೋಟ್ ಮಾಡಿದ್ರು, ನಾನು ಒಳಗೋದೆ.
ಹ್ಮ್
And that's the end of it. ಅದ್ರ ಬಗ್ಗೆ ನಾನು ಯೋಚನೆ ಮಾಡಿಲ್ಲ. ಅಂದರೆ ಅದು ರಿಯಲ್ ವೋಟಿಂಗಾ, ಫೇಕ್ ವೋಟಿಂಗಾ, I don't know.
okay
ಅಂದರೆ ಈ ನನಗೆ ಈಗಲೇ ಗೊತ್ತಾಗ್ತಾ ಇರೋದು ಇದೆಲ್ಲ ಕಾನ್ವರ್ಸೇಷನ್ಸ್ ನಡೀತಾ ಇದೆ ಅಂತ.
ಓಕೆ ಸೊ Snehith, ಫೈನಲಿ ನಿಮ್ಮ ಫ್ಯಾನ್ಸ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ? ಜೊತೆಗೆ ಕೈಯಲ್ಲಿ ನೆಕ್ಸ್ಟ್ ಏನು ಪ್ರಾಜೆಕ್ಟ್ಸ್ ಮಾಡಬೇಕು ಅಂತ ಇದ್ದೀರಾ?
ಹ್ಞೂ
ಯಾಕಂತ ಹೇಳಿದ್ರೆ ಇನ್ನು ಇನ್ನೊಂದು ಫಸ್ಟ್ ಇದಕ್ಕೆ ಆನ್ಸರ್ ಮಾಡ್ಬಿಡಿ ಆಮೇಲೆ.
ಸೊ ನನ್ನ ಇಷ್ಟು ದಿನ ಒಂಬತ್ತು ವಾರ ಉಳ್ಸ್ಕೊಂಬಂದಿದ್ದಕ್ಕೆ, because ನಾನು ಪ್ರತಿ ವಾರ ನಾಮಿನೇಟ್ ಆಗ್ತಾ ಇದ್ದೆ, ಇಷ್ಟು ದಿನ ಉಳ್ಸ್ಕೊಂಬಂದಿದ್ದಕ್ಕೆ thank you so much.
ಹ್ಮ್ Hmm
And ನಾನು ನಿಮ್ಮನ್ನು ಡಿಸಪಾಯಿಂಟ್ ಮಾಡಿಲ್ಲ ಅಂತ ಅನ್ಕೋತೀನಿ.
ಹ್ಮ್
ಯಾರ್ಯಾರು ನನ್ನ ಇಷ್ಟಪಟ್ಟಿದ್ದೀರೋ, ಯಾರ್ಯಾರು ನನಗೆ ಪ್ರೀತಿ ಕೊಟ್ಟಿದ್ದೀರೋ, ನಿಮಗೆಲ್ಲ ನಾನು ತುಂಬ ಆಭಾರಿಯಾಗಿರ್ತೀನಿ.
ಹ್ಮ್ ಹ್ಮ್
ಬಿಗ್ ಬಾಸಿಂದ ನಾನು ನಿಮ್ಗೆ ಪರಿಚಯ ಆಗಿದ್ದೀನಿ, ಸ್ನೇಹಿತ ಯಾರು ಅಂತ ನಿಮ್ಗೆ ಗೊತ್ತಾಗಿದೆ.
ಹ್ಮ್ ಹ್ಮ್
ಬಟ್ ನಮ್ಮ ಜರ್ನಿ ತುಂಬ ಇದೆ, ಇನ್ನೂ ತುಂಬ ಮುಂದೆ ಹೋಗೋದಿದೆ.
ಹ್ಮ್
ಯಾರೋ ಹೇಳ್ದಂಗೆ ನಾನು ಇಂಡಸ್ಟ್ರೀಲಿ ಇನ್ನೂ ಕಣ್ ತೆಗಿತಾ ಇದ್ದೀನಿ. <laughs> ಸೊ ಈಗ ಕಣ್ ತೆಗ್ದಿದ್ದೀನಿ ಆ್ಯಂಡ್ ಇನ್ನೂ ನಡೆಯೋದು ತುಂಬ ಇದೆ. ಆ್ಯಂಡ್ ಆ ಜರ್ನಿಲಿ ನೀವೆಲ್ಲ ನನ್ನ ಜೊತೆ ಇರ್ತೀರಾ ಅಂತ ಅಂದ್ಕೊಂಡಿದ್ದೀನಿ.
ಹ್ಮ್
So I love you so much. Thank you ನನಗೆ ವೋಟ್ ಮಾಡಿದ್ದಕ್ಕೆ. And let's do it together, let's grow together.
Okay, ಇನ್ನೊಂದು ಕ್ವಶನ್ ತಗೋ.
ಹ್ಞೂ
ಸೊ ಸ್ನೇಹಿತ, ನಿಮ್ಮ ಜರ್ನಿಯಲ್ಲಿ ನಿಮ್ಮ ಅಮ್ಮ ಯಾವಾಗಲೂ ಸ್ಟ್ಯಾಂಡ್ ಬೈ ಆಗಿದ್ರು ಅಂತ ಹೇಳಿದ್ರೆ, ನೀವು ಆ ಫೋಟೋ ಬಂದಾಗ ಅಷ್ಟು ಇಮೋಷನಲ್ ಆಗಿದ್ದು, ಜೊತೆಗೆ ನಿಮ್ಮ ಅಮ್ಮನ ಮಾತಾಡ್ಸೋದು ಕೂಡ ನಿಮ್ದೊಂದು ಪ್ಯೂರ್ ಬಾಂಡ್, ಜೊತೆಗೆ ಜಾಸ್ತಿ ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡಿದ್ದೀರಿ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಅಮ್ಮನ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? Because ನೀವು ಹೇಳ್ತಿದ್ರಿ ಅಮ್ಮನಿಗೇನೆ ತುಂಬಾ ಆಸೆ ಇದ್ದಿದ್ದು, ನನ್ನನ್ನ ಟಿವಿಯಲ್ಲಿ ನೋಡ್ಬೇಕು ಅಂತ ಅಮ್ಮ ತುಂಬಾ ಆಸೆ ಪಟ್ಟಿದ್ರು ಅಂತ.
ಹ್ಞೂ ಹ್ಞೂ ಹೌದು ಮ್ಯಾಮ್, ಏನಾಗುತ್ತೆ ಗೊತ್ತಾ, ನಮ್ಮ ಮನೇಲಿ ನಾನು ಒಬ್ಬನೇ ಮಗ ಆ್ಯಂಡ್ ಅಮ್ಮಂಗೆ ನಾನೇ ಪ್ರಪಂಚ.
ಹ್ಮ್ ಹ್ಮ್
ನಾನೊಂಥರ ಅವ್ರಿಗೆ ಹ್ಯಾಪಿ ಪ್ಲೇಸ್ ಇದ್ದಂಗೆ.
ಹ್ಮ್
ಅಂದರೆ ಅವ್ರಿಗೆ ಅವ್ರ ಪ್ರಕಾರ ಅವ್ರ ಲೈಫಲ್ಲಿ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗಿ ಸ್ಟಾರ್ಟ್ ಆಗಿದ್ದು ನಾನು ಹುಟ್ಟಿದ ಮೇಲೆ.
ಹ್ಮ್ ಹ್ಮ್ ಹ್ಮ್
ಸೊ ಅದೊಂಥರ ಏನೋ ಒಂಥರ ಸ್ಪೆಷಲ್ ಇದಿದೆ.
ಹ್ಮ್
ಆ್ಯಂಡ್ ಬಿಗ್ ಬಾಸ್ಗೆ ಹೋಗ್ಬೇಕು ಅಂತ ಅವ್ರಿಗೆ ಆಸೆ ಇದ್ದಿದ್ದು.
ಹ್ಮ್
ಆ್ಯಂಡ್ ಅವ್ರಿಗೆ ಭಯಂಕರ ಖುಷಿ ಇದೆ ದಟ್ ನಾನು ಏನೇ ಹೋಗಿ ಆಡಿ what ever ಗೆದ್ದು ಸೋತು ಅವ್ರಿಗೆ ಖುಷಿ ಇದೆ.
ಹ್ಮ್ ಹ್ಮ್
ಆ್ಯಂಡ್ ಈಗ ಹೊರಗಡೆ ಬಂದರು ನಾನು ನಾನು ಒಂದು ವಿಷಯ ನಾನು ಯಾಕೆ ಪ್ರೌಡ್ ಆಗಿದ್ದೀನಿ ಅಂದರೆ, ಎಲ್ಲರೂ ಅವ್ರು ಫೇಮಸ್ ಆಗ್ತಾರೆ ಮ್ಯಾಮ್, ಬಟ್ ನಮ್ಮ ಅಮ್ಮನೂ ಫೇಮಸ್ ಆಗಿದ್ದಾರೆ.
ಹ್ಮ್ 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 ಹಾಂ ಓಕೆ.
ನಮ್ಮ ಅಮ್ಮಂಗೂ ಫ್ಯಾನ್ ಪೇಜಸ್ ಇದೆ ಈಗ, ಸ್ನೇಹಿತ್ಸ್ ಮಾಮ್ಸ್ ಫ್ಯಾನ್ ಪೇಜ್ ಅಂತ. ನನ್ನ ಪ್ರಕಾರ ತುಂಬ ದೊಡ್ಡ ಅಚೀವ್ಮೆಂಟ್. ಆ್ಯಂಡ್ ಅದು ನಾನು ಅವ್ರಿಗೆ ಕೊಟ್ಟಿರೋ ಗಿಫ್ಟ್ ಅದು.
ಹ್ಮ್
ಆ್ಯಂಡ್ ಏನೇ ಅಂದರೆ ದುಡ್ಡಿಂದ ಏನೇ ಗಿಫ್ಟ್ ಕೊಡಿಸ್ಬೋದು what ever, but ಆ ಗಿಫ್ಟ್ ಕೊಟ್ಟು ನನ್ನ ಫ್ಯಾನ್ಸ್ ಕೊಟ್ಟಿದ್ದಾರಲ್ಲ, ನಾನು ಕೊಟ್ಟಿದ್ದೀನಲ್ಲ, ಸೊ ಅದಕ್ಕೆ ಅಮ್ಮಂಗೆ ಅಂದರೆ ಅದಕ್ಕಿಂತ ದೊಡ್ಡ ಖುಷಿ ಮಾತೇನಿಲ್ಲ ಮ್ಯಾಮ್.
hmm ಹ್ಮ್ ಅಂದ್ರೆ ಅಮ್ಮ ಕೂಡ ಬೇಜಾರ್ ಮಾಡ್ಕೋತಾ ಇದ್ರು ಸ್ನೇಹಿತ, ಸಂಗೀತ ಅವರು ನಿಮ್ಮನ್ನ ಒಂದು ಏನು ಆ ರೀತಿ ಕರೆದಿದ್ದಕ್ಕೆ, ಕ್ಯಾಪ್ಟನ್ ಆಗ್ಲಿಕ್ಕೆ ನೀವು ಇದಿರ್ಲಿಲ್ಲ ಅಂತ.
ಹ್ಞೂ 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 ಹ್ಞೂ
ಸೊ ಅಮ್ಮಂಗೆ ಎಷ್ಟು ಬೇಜಾರಾಗಿತ್ತು? ಅಮ್ಮ ಏನಂದ್ರು ಇದ್ರ ಬಗ್ಗೆ ನಿಮ್ಮ ಹತ್ರ?
ಮ್ಯಾಮ್, ಏನಾಗುತ್ತೆ ಗೊತ್ತಾ, ಅಮ್ಮ ಅದನ್ನು ಒಂದು ಗೇಮ್ ಶೋ ಥರ ನೋಡ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಅಂದರೆ ಅದೇ ಜೀವನ, ನನ್ನ ಮಗ ಹೋಗಲ್ಲಿ ಇಪ್ಪತ್ನಾಲ್ಕು ಗಂಟೆ ಇದ್ದಾನೆ ಅಂತ ನೋಡೋರು.
ಹ್ಮ್
ನಾನು ಅದನ್ನು ಒಂದು ಗೇಮ್ ಶೋ ಥರ ನೋಡ್ತಾ ಇದ್ದೀನಿ.
ಹ್ಮ್
ಆಮೇಲೆ ಯಾರೇ ಅಮ್ಮಂಗೆ ಅವ್ರ ಮಕ್ಕಳಿಗೆ ಯಾರಾದರೂ ಬೈದರೆ ಬೇಜಾರಾಗುತ್ತೆ, ಅದು ಅಫ್ಕೋರ್ಸ್ ಅದು ನ್ಯಾಚುರಲ್ ರಿಯಾಕ್ಷನ್, ಅದು ನ್ಯಾಚುರಲ್ ಇನ್ಸ್ಟಿಂಕ್ಟ್, ಅದು ಅದು ಸಾವಿರಾರು ವರ್ಷಗಳಿಂದ ನಡ್ಕೊಂಬಂದಿದೆ, ಮುಂದೆನೂ ನಡ್ಕೊಂಡು ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ಅದೇ ಅವ್ರಿಗೆ ನಾನು ಆಮೇಲೆ ಹೇಳಿದೆ, ಅಮ್ಮ ಅದೊಂದು ಗೇಮ್ ಶೋ, ಆ ಗೇಮಲ್ಲಿ ಗೆಲ್ಲಕ್ಕೆ ಒಂದಷ್ಟು ಸ್ಟ್ರಾಟಜೀಸ್ನ ಯೂಸ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಆ್ಯಂಡ್ ಸಂಗೀತ ಅವರು ಯೂಸ್ ಮಾಡಿದ್ದು ಒಂದು ಸ್ಟ್ರಾಟಜಿ ಸ್ಟ್ರಾಟಜಿ ಅಷ್ಟೇ ಹೊರತು ಬೇರೆ ಏನೂ ಅಲ್ಲ, it was not personal.
Hmm
So ನಾನು ಅಲ್ಲಿ ಏನೇನು ನಡೆದಿದೆಯೋ ಆ ಮನೆಯಲ್ಲ ಅಲ್ಲೇ ಬಿಟ್ಟು ಬಂದಿದ್ದೀನಿ, ನೀನು ಇದನ್ನ ಇಲ್ಲೇ ಬಿಟ್ಬಿಡು, ಇಬ್ಬರು ಖುಷಿಯಾಗಿರೋಣ ಅಂತ ಹೇಳಿದ್ದೀನಿ.
ಹ್ಮ್ ಹ್ಮ್
ಈಗ ಅವ್ರು ಆರಾಮಾಗಿದ್ದಾರೆ ಮ್ಯಾಮ್,
ಓಕೆ, ಸೊ ಅಮ್ಮ ಅಪ್ಪ ಇಬ್ರು ಫುಲ್ ಹ್ಯಾಪಿ ಇವಾಗ?
ಆರಾಮಾಗಿದ್ದಾರೆ. ನಾನು ಹೊರಗೆ ಬಂದಿರೋದು ಅವ್ರಿಗೆ ತುಂಬ ಒಂಥರ ರಿಲೀಫ್ ಆಗಿದೆ.
ಓಕೆ.